Hi hello friends, welcome back to our channel ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಇವತ್ತು
ಹೇರ್ ಡೈ.
ಮನೆಯಲ್ಲಿ ಯಾವ ಥರ ನಾನು ರೆಡಿ ಮಾಡ್ತಾಯಿದ್ದೀನಿ ಅಂತಂದು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ಪೂರ್ತಿ ನೋಡಿ ಅರ್ಥ ಆಗುತ್ತೆ ಫ್ರೆಂಡ್ಸ. ಇವಾಗ ನೋಡಿರಿ, ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಹಂಚಲ್ಲಿ ನಾನು ಇವಾಗ ಮೆಂತೆ ಹುರ್ಕೋತಾ ಇದ್ದೀನಿ ರೀ. ನೋಡಿರಿ, ಕಲರ್ ಚೇಂಜ್ ಆಗ್ತಾಯಿದೆ. ಸಣ್ಣ ಉರಿಯಲ್ಲೇ ನಾವು ಮೆಂತೆ ಏನು ಮಾಡಬೇಕು, ಕಪ್ಪು ಫುಲ್ಲು ಕಪ್ಪಗಾಗಿ ಮಸಿ ಆಗಬೇಕು, ಆ ಥರ ಮೆಂತೆ ಹುರ್ಕೋಬೇಕು ಫ್ರೆಂಡ್ಸ. ಹಂಗಾಗಿಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಕಪ್ಪು ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ಕಲರ್ ಹೇರ್ ಡೈ ಮಾಡ್ಕೊಳಕ್ಕೆ ಮನೆಯಲ್ಲಿ ಯಾವ ಥರ ಮಾಡ್ಕೊಳ್ಳೋದಂತ ಇವಾಗ ನೋಡಿರಿ, ಮೆಂತೆ ಮತ್ತು ಒಂದು ಹಿಡಿಯಷ್ಟು ಕರಿಬೇವು ಮತ್ತು ಒಂದು ಹಿಡಿ ಈರುಳ್ಳಿ ಸಿಪ್ಪೆ ಇರುತ್ತಲ್ಲ ಅದನ್ನು ಕೆಂಪುದು, ಮತ್ತು ಈಗ ದಾಸವಾಳದ ಒಂದು 4 ದಾಸವಾಳ ತೊಗೊಂಡೆ ನೋಡಿರಿ. ಇದು ಅದನ್ನು ಕೂಡ ಚೆನ್ನಾಗಿ ಕಪ್ಪಗಾಗೋ ತನಕ ಹುರ್ಕೋಬೇಕಾಗುತ್ತೆ ನಾವು. ದಾಸವಾಳದೆಲ್ಲದೇನು ಕೂಡ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ, ಹೇರ್ ಬೆಳೆಯೋದಕ್ಕೆ ಮತ್ತು ಕಪ್ಪು ಮಾಡೋದಕ್ಕೆ ತುಂಬಾ ಒಳ್ಳೆಯದು ಕರಿಬೇವು ಮತ್ತು ಈರುಳ್ಳಿ ಸಪ್ಪೆ. ನೋಡಿರಿ, ಈ ಥರ ಕೆಂಪು ಇರುತ್ತಲ್ಲ ಆ ಥರ ಸಿಪ್ಪೆಯನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ನೋಡಿ ಈ ಥರ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಎಲ್ಲನೂ ಪೌಡ್ರ್ ಆಗಬೇಕು, ನೈಸಾಗಿ ಪೌಡ್ರ್ ಆಗೋ ತನಕ ಚೆನ್ನಾಗಿ ನಾವು ಕಪ್ಪಗಾಗೋ ತನಕ ಹುರ್ಕೋಬೇಕಾಗುತ್ತೆ. ಮಿಕ್ಸಿ ಏನು ಬೇಕಾಗಲ್ಲ ನೋಡಿ ಫ್ರೆಂಡ್ಸ. ಈ ಥರ ಎಲ್ಲನೂ ಚೆನ್ನಾಗಿ ನೋಡಿ ಎಷ್ಟು ಕಪ್ಪಗಾಗಿಬಿಟ್ಟಿದೆ. ಈ ಥರ ಕಪ್ಪಗೆ ಮಾಡ್ಕೊಂಡ್ಬಿಟ್ಟು ನಾವು ಅದೇ ಹಂಚಲ್ಲೇ ನಾನು ಚೆನ್ನಾಗಿ ಪೌಡ್ರ್ ಮಾಡ್ಕೋತೀನಿ. ಚಮಚ ಸ್ಪೂನಿಂದನೇ ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ನೋಡಿ ಆ ಸ್ಪೂನಿಂದನೇ ಪೌಡ್ರ್ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ನೋಡು ರೆಡಿ ಆಯಿತು ನೋಡಿ ಫ್ರೆಂಡ್ಸ. ಈ ಥರ ಚೆನ್ನಾಗಿ ಪೌಡ್ರು ಮಾಡಿ ಇಟ್ಕೊಂಡು ಇವಾಗ ನಾನು ಯಾವ ಥರ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಈಗ ವಯಸ್ಸಾಗಿರ್ತದೆ ಅಂಥವ್ರಿಗೆ, ಹಾಗೆ ಚಿಕ್ಕ ಮಕ್ಕಳಿಗೆ ಕಲರ್ ತೊಗೊಂಡು ಅಂಗಡಿಯಲ್ಲಿ ಕೆಮಿಕಲ್ ಇರುವಂಥ ಡೈ ಮಾಡೋದಕ್ಕಿಂತ ಮುಂಚೆ ನಾವು ಮನೆಯಲ್ಲೇ ಹೆಲ್ದಿ ಆಗಿರುವಂಥ ನ್ಯಾಚುರಲ್ ಆಗಿರುವಂಥ ಈ ಥರ ಮಾಡಿ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ ಚಿಕ್ಕ ಮಕ್ಕಳಿಗೆ, ವಯಸ್ಸಾದವರಿಗೆ. ಹಾಗಾಗಿಬಿಟ್ಟು ನಾನು ಇವತ್ತಿನ ವಿಡಿಯೋದಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಯಾವ್ದು ಆಯಿಲ್ ಇರುತ್ತೆ, ಕೊಕೊನಟ್ ಆಯಿಲ್ ಇರಲಿ ಯಾವುದೇ ಇರಲಿ, ನಿಮ್ಗೆ ಆಯಿಲ್ ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು ಒಂದು ಬಟ್ಟಲಿಗೆ. ನಿಮ್ಗೆ ನಾನು ಈಗ ಯಾವ ಥರ ರೆಡಿ ಆಯಿತು ಅನ್ನೋದು ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ತುಂಬಾ ವರ್ಕ್ ಆಗುತ್ತೆ ಇದು ಹೇರ್ ಡ್ರೈ ಮಾಡ್ಕೊಳ್ಳೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ನ್ಯಾಚುರಲ್ ಆಗಿರುವಂಥ ಕಲರ್ ನೋಡಿ ತುಂಬಾ ಚೆನ್ನಾಗಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ ಅನ್ನೋದು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ಇವಾಗ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವ ಥರ ತೋರಿಸ್ತೀನಿ ಇವಾಗ ಕೈಗೆ ಹಚ್ಕೊಂಡ್ಬಿಟ್ಟು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು, ತುಂಬಾ ಚೆನ್ನಾಗಿ ರೆಡಿ ಆಯಿತು ನೋಡಿ ಫ್ರೆಂಡ್ಸ. ಅರ್ಜೆಂಟಾಗಿ ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಏನು ಮಾಡೋದು, ಮನೆಯಲ್ಲಿ ಕಲರ್ ಅಂಗಡಿಯಿಂದ ತಂದು ಹಚ್ಕೋಕ್ಕಾಗಲ್ಲ ಅನ್ನೋರು ಈ ಥರ ಮಾಡಿಬಿಟ್ಟು ಹಚ್ಕೊಳ್ಳಿ, ತುಂಬಾ ವರ್ಕ್ ಆಗುತ್ತೆ. ಮನೆಯಲ್ಲಿ ಈ ಥರ ಇದ್ದೇ ಇರುತ್ತೆ ಪ್ರತಿಯೊಂದನ್ನು. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಏನಾದರೂ ಫಂಕ್ಷನ್ಗಳಿಗೆ ಅದಕ್ಕೆ ಹೋಗ್ಬೇಕಾದ್ರೆ ಕಪ್ಪಗಾಗಿರುತ್ತೆ, ಏನು ಮಾಡೋದು ಅರ್ಜೆಂಟ್ ಅಂದ್ಬಿಟ್ಟು ಮಾಡಲಿಕ್ಕಾಗಲ್ಲ. ಹಂಗಾಗಿಬಿಟ್ಟು ಈ ಥರ ಮಾಡಿಟ್ಟರೆ ನಾವು ಹಚ್ಕೊಳ್ಬೋದು. ನೋಡಿ, ನೀರಲ್ಲಿ ವಾಶ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ, ಹೋಗ್ತಾ ಇಲ್ಲ ನೋಡಿ. ಈಗ ಇನ್ನೊಂದು ಸಲ ನೋಡಿ ಕೈ ತೊಳ್ಕೊಂಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಕಲರ್ ಹೋಗ್ತಾ ಇಲ್ಲ. ತುಂಬಾ ಹೆಲ್ದಿಯಾಗಿರುವಂಥ
ಹೇರ್ ಕಲರ್ ರೆಡಿ ಐತಿ ನೋಡಿ ಫ್ರೆಂಡ್ಸ. ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ.